ಇವರಿಗೆ ಅಂದರೆ ಇಷ್ಟೇ ಸರ್, ನಮ್ಮದು ಕಡೂರು ಮತ್ತು ಮೂಡಿಗೆರೆ ಒಳಗೆ ಏನು ಕೋವಿಡ್ ಮಟೀರಿಯಲ್ದು ನಮ್ಮದು ಬಾಕಿ ಇರೋ ಹಣ ಬರಬೇಕಾಗಿತ್ತು, ಅದು ಬರಲಿಲ್ಲ. ಅದಕ್ಕೋಸ್ಕರ ನಾವೇನು ಮೇಲಧಿಕಾರಿಗಳಿಗೆ, ಶಾಸಕರಿಗೆ, ಮಂತ್ರಿಗಳಿಗೆ ಎಲ್ಲ ಮನವಿ ಕೊಟ್ಟು ಸಾಕಾತು, ಅಡ್ಡಾಡಿ ಸಾಕಾತು. ಕೊನೆಯದಾಗಿ ಇಲ್ಲಿ ನಮಗೆ ನಮಗೆ ಏನು ಸಾಲ ಕೊಟ್ಟವರು ಸಾಲಗಾರರು ಅವ್ರು ಕಿತ್ಕೊಳ್ಳೋದ್ರಿಂದ ನಮಗೆ ಬೇಸತ್ತ. ರಾಷ್ಟ್ರಪತಿಯವರಿಗೆ ನಾವು ದಯಾಮರಣಕ್ಕೆ, ರಾಷ್ಟ್ರಪತಿ, ಪ್ರಧಾನಮಂತ್ರಿ, ರಾಜ್ಯಪಾಲರಿಗೆ ಮತ್ತು ಪ್ರಧಾನ ನಮ್ಮ ಮುಖ್ಯಮಂತ್ರಿಗಳು ಬಸವರಾಜ ಬೊಮ್ಮಾಯಿಯವರಿಗೆ ನಾವು ಮನವಿ ಪತ್ರ ಕೊಡ್ತೇವೆ. ಇಷ್ಟೇ ಸರ್, ಒಂದು ಸಹ ನಮ್ದು ಏನು ಬಾಕಿ ಇರೋ ಪೇಮೆಂಟ್ನ ಕ್ಲಿಯರ್ ಮಾಡಿಸಿ ನಮ್ಗೆ ಬದುಕಕ್ಕೆ ದಾರಿ ಮಾಡಿಕೊಡ್ರಿ, ಇಲ್ಲ ಸಹಾಯಕರದ ದಾರಿ ಮಾಡಿಕೊಡ್ರಿ ಅನ್ನೋ ಉದ್ದೇಶ ಇಟ್ಕೊಂಡು ನಾವು ಅರ್ಜಿ ಹಾಕಿದ್ವಿ.
ಯಾವ್ಯಾವ್ದಕ್ಕೆ ಮೆಟೀರಿಯಲ್ ಸಪ್ಲೈ ಮಾಡಿದ್ರಿ, ಏನು, ಯಾವ ಟೈಮಿಗೆ?
ಎರಡು ಸಾವಿರದ ಇಪ್ಪತ್ತು ನವಂಬರಲ್ಲಿ ನಾವು ಕೊಟೇಶನ್ ಕೊಟ್ಟಿದ್ವಿ. ಎರಡು ಸಾವಿರದ ಇಪ್ಪತ್ತೊಂದು ಜನವರಿ ಒಳಗೆ ಅವ್ರು ನಮಗೆ ಸರಬರಾಜು ಆದೇಶ ಪತ್ರ ಕೊಡ್ತಾರೆ ಕಡೂರು ಮತ್ತು ಮೂಡಿಗೆರೆ ತಾಲೂಕೊಳಗೆ. ಅದಾದಮೇಲೆ ನಾವು ಜನವರಿ ಮೂವತ್ತೊಂದರೊಳಗೆ ನಾವು ಎಲ್ಲ ಮಟೀರಿಯಲ್ ಸಪ್ಲೈ ಮಾಡಿರ್ತೀವಿ. ಅದಾದಮೇಲೆ ಇಲ್ಲಿವರೆಗೂ ನಮ್ಗೆ ಪೇಮೆಂಟ್ ಮಾಡಿಲ್ಲ. ಒಂದು ತರ್ಟಿ ಪರ್ಸೆಂಟ್ ಪೇಮೆಂಟ್ ಮಾಡಿದ್ದಾರೆ ಸರ್ ಜನ. ಅವ್ರು ಯಾವುದೇ ರೀತಿಯಿಂದ ಡಿಮ್ಯಾಂಡ್ ಇರಲಿಲ್ಲ, ಅವ್ರು ಪೇಮೆಂಟ್ ಮಾಡಿದ್ರು. ಈಗ ಡಿಮ್ಯಾಂಡ್ ಇರೋರು ಹಿಡ್ಕೊಂಡು ಕೂತ್ಕೊಂಡಿದ್ದಾರೆ ಸರ್. ಪಿ ಡಿ ಒಗಳದ್ದು ಇಪ್ಪತ್ತು, ಇ ಒದು ಹತ್ತು ಹನ್ನೆರಡು ಪರ್ಸೆಂಟ್, ಎಮ್ ಎಲ್ ಎ ಹೆಸರು ಹೇಳ್ಕೊಂಡು ಮತ್ತು ಅದು ಒಂದು ಹದಿನೈದು ಪರ್ಸೆಂಟ್ ಕೇಳ್ತಾ ಇದ್ದಾರೆ. ಇವ್ರು ಎಲ್ರಿಗೂ ಕೊಟ್ಟಂತೂ ನಮಗೆ ಬಿಲ್ ಪಾವತಿ ಮಾಡ್ಕೊಳಕ್ಕೆ ಆಗ್ತಾ ಇರಲಿಲ್ಲ. ಅದಕ್ಕೆ ನಾವು ಯಾವಾಗ ಪ್ರಧಾನಮಂತ್ರಿಯವರಿಗೆ ಕೊಟ್ವಿ, ಅವಾಗ ಇವರು ಬೇರೆ ರೀತಿಯಿಂದ ಉತ್ತರ ಕೊಡಕತ್ರು. ನಮಗೆ ಮಟೀರಿಯಲ್ ಬೇಡ ಅನ್ನೋದು ಒಂದಾಗಿರ್ಬೋದು. ಆಮ್ಯಾಗೆ ಆಕ್ಷನ್ ಪ್ಲ್ಯಾನಲ್ಲಿ ಇಟ್ಕೊಂಡಿದ್ದೀವಿ, ವರ್ಗ ಒಂದರಲ್ಲಿ ಮಾಡ್ತೀವಿ, ಹದಿನೈದರಲ್ಲಿ ಮಾಡ್ತೀವಿ, ಇದನ್ನೇ ಹೇಳ್ಕೊಂಡು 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 ಇಲ್ಲಿವರೆಗೆ ಬಂದರು. ಈಗೂ ಅದನ್ನೇ ಹೇಳ್ತಾ ಇದ್ದಾರೆ. ಬಟ್ ನಮಗೆ ಸಾಲ ಕೊಟ್ಟವ್ರು ಕೇಳ್ಬೇಕಲ್ಲ ಸರ್ ಇದನ್ನು. ಈ ಕಾರಣ ಎಷ್ಟು ದಿವಸ ಅಂತ ಅವ್ರು ಕೇಳ್ತಾರೆ. ನಮಗೆ ಅದು ಮೆಂಟಲಿ ಭಾಳ ಹ್ಯಾರಸ್ಮೆಂಟ್ ಆಯಿತು. ಅದಕ್ಕೆ ಪ್ರಧಾನಮಂತ್ರಿಯವ್ರಿಗೂ ಬೆಲೆ ಇಲ್ಲ, ಬೊಮ್ಮಾಯಿಯವ್ರಿಗೂ ಬೆಲೆ ಇಲ್ಲ, ಮೇಲಧಿಕಾರಿಗಳಿಗೂ ಇವ್ರಿಗೆ ಬೆಲೆ ಇಲ್ಲ, ಅದು ಅವ್ರ ಭಯನೂ ಇಲ್ಲ ಅಂದಮೇಲೆ ಕೊನೆಯದಾಗಿ ನಾವು ಕೇಳಿದ್ದು ರಾಷ್ಟ್ರಪತಿಯವ್ರನ್ನ ದಯ.